Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ಆಲ್ರೆಡಿ ತಮ್ಲೈ ನೋಡೇ ಗೊತ್ತಾಗಿದೆ. ಹೌದು, ಇದು ಒಂದು ಸಣ್ಣ ಯೂಟ್ಯೂಬಲ್ಲಿ ನಡೆದಿರೋವಂಥ ಘಟನೆ ಇದು. ನಾನು ಸುಮಾರು ಲೈವ್ಗಳನ್ನ ನೋಡ್ಕೊಂಡ್ಬಂದಾಗ ಹತ್ತು ಕೆ, ನಾಲ್ಕು ಕೆ, ಐದು ಕೆ, ಆರು ಕೆ ವ್ಯೂಸ್ಗಳು ಬಂದಿರುತ್ತೆ. ಆದರೆ ಇದು ಎಪ್ಪತ್ತು ಕೆ ವ್ಯೂಸ್ ದಾಟಿ ಗಿನ್ನಿಸ್ ದಾಖಲೆನೇ ಮಾಡಿದೆ ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ಯೂಟ್ಯೂಬರಲ್ಲಿ ಬರ್ಬೋದು, ಆದರೆ ನಮ್ಮಂತಹ ಸಣ್ಣ ಯೂಟ್ಯೂಬಲ್ಲಿ ಇದು ಗಿನ್ನಿಸ್ ದಾಖಲೆನೇ ಮಾಡಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ ನಾನು ಹೇಳ್ತಾ ಇರೋದು, ಅವು ಇವ್ರನ್ನ ಫಾಲೋ ಮಾಡಿದ್ರೆ ನಾವು ತುಂಬಾ ಕಲಿಬೋದು. ಒಂದು ವಿಚಾರ ಏನಪ್ಪ ಅಂತಂದರೆ, ಮನೇಲೇ ಕೂತ್ಕೊಂಡು ಹೆಣ್ಮಕ್ಳು ಅಡುಗೆ ಮನೇಲೇ ಮುಗ್ದೋಗಲಿಲ್ಲ ನಮ್ಮ ಕೆಲಸ. ಅವರು ಅಡುಗೆ ಮನೇಲೂ ಮಾಡಿಕೊಂಡು, ಗಂಡನ್ನೂ ನಿಭಾಯಿಸ್ಕೊಂಡು, ಮಕ್ಕಳನ್ನೂ ನಿಭಾಯಿಸ್ಕೊಂಡು, ತಾನು ಕೂಡ ವರ್ಕ್ ಮಾಡಿಕೊಂಡು, ಬಟ್ಟೆ ಸ್ಟಿಚಿಂಗ್ ಮಾಡಿಕೊಂಡು, ಸ್ಯಾರಿ ಕುಚ್ಚಾಕೊಂಡು, ರೊಟ್ಟಿ ತಟ್ಟಿ ಹೋಟೆಲ್ಗಳ್ಗೆ ಹಾಕಿ, ಮತ್ತು ಪ್ರತಿಯೊಂದು ಕೆಲಸನೂ ಅವರು ಈ ಕೆಲಸ ನಾನು ಮಾಡಲ್ಲ, ಈ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಯಾವುದು ನಿರ್ಧಾರ ಎಲ್ಲ ಕೆಲಸಕ್ಕೂ ರೆಡಿ ಅಂತ ಅಂದ್ಕೊಂಡು, ಅದ್ರ ಮಧ್ಯದಲ್ಲೂ ಕೂಡ ಒಂದು ಸಣ್ಣ ಯೂಟ್ಯೂಬ್ನ ಚಾನಲ್ನ ಓಪನ್ ಮಾಡಿ ಅವರು ದಾಖಲೆ ಮಾಡಿದ್ದಾರೆ, ಗಿನ್ನಿಸ್ ದಾಖಲೆ ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ ನಾನು. ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ಗಳು ವ್ಯೂಸ್ ಬರಲಿಲ್ಲ ಅಂದರೆ ಸ್ಟಾಪ್ ಮಾಡಿಬಿಡ್ತಾರೆ. ತುಂಬ ಜನ ಈಗ ಆಲ್ರೆಡಿ ನಡೆದಿರೋಂಥ ಘಟನೆಗಳಿದು, ನಡೀತಾ ಇರೋಂಥ ಘಟನೆಗಳಿದು. ವೈರಲ್ ಆಗಿಲ್ಲ ವಿಡಿಯೋ, ಹತ್ತು ಕೆ ಅಲ್ಲ ಹತ್ತು, ಇಪ್ಪತ್ತು, ನಲ್ವತ್ತು, ಐವತ್ತು ವ್ಯೂವರ್ಸ್ ಬರ್ತಾಯಿದ್ರೆ ಅಂದರೆ ಎಲ್ಲರೂ ಸ್ಟಾಪ್ ಮಾಡಿಬಿಡ್ತೀವಿ, ಸ್ಟಾಪ್ ಮಾಡಿಬಿಡ್ತೀವಿ ಅಂತ ತಮ್ಲೈನ್ಗಳೆಲ್ಲ ಹಾಕ್ತಾನೆ ಇರ್ತಾರೆ. ನಾನು ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀನಿ ಅದನ್ನು. ಯಾವತ್ತು ಅದನ್ನು ತಲೆಯಿಂದ ತೆಗೆದುಬಿಡಿ. ಇವತ್ತಲ್ಲ ನಾಳೆ ಇವರ ರೀತಿ ಕೂಡ ಒಂದು ನಮ್ಮಂಥವ್ರು ಸಣ್ಣ ಯೂಟ್ಯೂಬರ್ ಕೂಡ ಮುಂದೆ ಈ ರೀತಿ ಒಂದಿನ ಗಿನ್ನಿಸ್ ದಾಖಲೆ ಆಗುತ್ತೆ ಅಂತಲೇ ಪ್ರಯತ್ನ ಮಾಡಬೇಕು. ಇವರನ್ನ ನೋಡಿ ಕಲಿಯೋದು ತುಂಬಾ ಇದೆ. ಯಾಕಂದರೆ ಇವರ ಚಾನಲ್ಲು ಪುಟ್ಟದಿರ್ಬೋದು, ಶ್ವೇತಾ ಪುಟ್ಟ ಪ್ರಪಂಚ ಅಂತಲೇ ಇರ್ಬೋದು, ಅವ್ರದ್ದು ಪುಟ್ಟ ಯೂಟ್ಯೂಬ್ ಇರ್ಬೋದು, ಆದರೆ ದಾಖಲೆ ಮಾಡಿರೋದು ಗಿನ್ನಿಸ್ ದಾಖಲೆ ಮಾಡಿದೆ ಅಲ್ವಾ? ಇದೇ ರೀತಿಯೇ ಎಲ್ಲ ಪುಟ್ಟ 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 ಯೂಟ್ಯೂಬ್ಗಳು ಒಂದಿನ ಇವತ್ತಲ್ಲ ನಾಳೆ ಒಂದಿನ ಗಿನ್ನಿಸ್ ದಾಖಲೆ ಮಾಡುತ್ತೆ. ಯಾರು ಪ್ರಯತ್ನನ ನಿಲ್ಲಿಸಬೇಡಿ, ಕುಗ್ಗಬೇಡಿ. ಇವ್ರನ್ನ ನೋಡಿ ವ್ಯೂಸ್ ಬಂದಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಯಾವುದಕ್ಕೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ಕೆಲಸ, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ ಅಷ್ಟೇ ಅವ್ರು ಮಾಡಿರೋದು. ಪ್ರಯತ್ನಕ್ಕೆ ಯಾವತ್ತೂ ಪ್ರತಿಫಲ ಸಿಗದೆ ಬಿಡೋದಿಲ್ಲ. ನಮ್ಮ ಪ್ರಯತ್ನಕ್ಕೆ ಖಂಡಿತ ಇವತ್ತಲ್ಲ ನಾಳೆ ಪ್ರಯತ್ನ ಸಿಕ್ಕೇ ಸಿಗುತ್ತೆ ಅಂತ ಅವರು ತೋರಿಸ್ಕೊಟ್ಟಿದ್ದಾರೆ, ಹೌದಲ್ವಾ? ತುಂಬ ಜನ ನಾನು ನೋಡಿರೋ ಮಟ್ಟಿಗೆ ಇವಾಗ ಆಲ್ರೆಡಿ ನಿಲ್ಲಿಸ್ಬಿಡ್ತೀವಿ ನಿಲ್ಲಿಸ್ಬಿಡ್ತೀವಿ ವ್ಯೂಸ್ ಬಂದಿಲ್ಲ, ಲೈವ್ ಮಾಡಲ್ಲ ನಾವು, ಯಾರೂ ಬರೋದಿಲ್ಲ, ಲೈಕ್ ಕೊಡೋದಿಲ್ಲ ಅಂತ ಹೇಳ್ತಿರ್ತಾರೆ. ನನ್ನ ಚಾನಲಲ್ಲೂ ಕೂಡ ನಾನು ಲೈವ್ ಮಾಡಿದಾಗ ಯಾರೂ ಅಷ್ಟು ಜನ ಬರೋದಿಲ್ಲ. ಬಂದರೂ ಕೂಡ ನನಗೆ ಹತ್ತು ಹನ್ನೊಂದು ಹನ್ನೊಂದು ಅಷ್ಟೇ ಲೈಕ್ ಬರ್ತಿರೋದು. ಆದರೂ ಕೂಡ ನಾವು ಯಾವತ್ತೂ ಕೈನ ಜಾರಿಸಿಲ್ಲ. ಇವತ್ತಲ್ಲ ನಾಳೆ ಇವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ, ಇವ್ರನ್ನ ದಾಖಲೆ ಆಗುತ್ತೆ, ಒಂದಿನ ನಾವು ನಮ್ಮ ಒಂದು ಸ್ಟೆಪ್ಪಲ್ಲಿ ಮೇಲೆ ಹೋಗ್ತೀವಿ ಇವು ಅಂತ ಹೇಳಿ ಪ್ರಯತ್ನ ಬಿಡಬಾರ್ದು. ನಾವು ಯಾವುದಕ್ಕೂ ಹೆಣ್ಮಕ್ಳು ಕಮ್ಮಿ ಇಲ್ಲ ಅಂತ ಇವರು ತೋರಿಸ್ಕೊಟ್ಟಿದ್ದಾರೆ ಶ್ವೇತಾ ಪುಟ್ಟ ಪ್ರಪಂಚ ಅವರು. ನಿಜವಾಗ್ಲೂ ಈ ಥರ ಒಂದು ಸಣ್ಣ ಯೂಟ್ಯೂಬರ್ಗೆ ಹಬ್ಬದ ವಾತಾವರಣನೇ ಅಂತಲೇ ಹೇಳ್ಬೋದು. ಆವತ್ತೊಂದು ದಿನ ವಿಡಿಯೋ ವೈರಲ್ ಆಗಿದ್ದ ದಿನ ತುಂಬ ಜನ ಸಪೋರ್ಟ್ ಕೊಟ್ಟಿದ್ದಾರೆ. ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಕೊಟ್ಟಿದ್ದಾರೆ. ಮೇನ್ ಪಾಯಿಂಟು ಅವರ ಮನೆಯವರು ಅಲ್ವಾ, ಅವರ ಗಂಡ ಆಗಿರ್ಬೋದು, ಮಗಳಾಗಿರ್ಬೋದು, ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಯಾಕಂದರೆ ವೈರಲ್ ಆಗಿದ್ದಿನ ಲೈವ್ ಎಂಡ್ ಮಾಡ್ಬೋದಾಗಿತ್ತು ಅರ್ಧಂಬರ್ಧದಲ್ಲಿ, ಆದರೆ ಲೈವ್ ಎಂಡ್ ಮಾಡಿಲ್ಲ. ಸತತ ಒಂದು ಆರು ಗಂಟೆ ಗಂ ಆರು ಗಂಟೆಗಳ ಕಾಲ ಮೀರಿ ಲೈವ್ ನಡೆದಿರೋದು. ಅವರ ಮನೆಯವರು ಕೂಡ ಬಂದಿರ್ತಾರೆ, ಅವ್ರ ಮನೆಯವ್ರಿಗೂ ಕೂಡ ಗೊತ್ತಿರುತ್ತೆ. ಬೆಳಗ್ಗೆಯಿಂದನೇ ಮೊಬೈಲ್ ಹಿಡ್ಕೊಂಡೇ ಕೂತಿದ್ಯಾ ಅಂತ ಬೈಯೋರು ಕೂಡ ನೂರೆಂಟು ಜನ ಇರ್ತಾರೆ ಮನೆಗಳಲ್ಲಿ ಅಲ್ವಾ. ಹ್ಞೂ ಎಲ್ಲ ಥರನೂ ಅವರು ಫೇಸ್ ಮಾಡಿ ಇವತ್ತು ಗಿನ್ನಿಸ್ ದಾಖಲೆ ಮಾಡಿದ್ದಾರೆ ಅಂತಂದರೆ ಚಪ್ಪಾಳೆ ತಟ್ಟುವಂಥ ವಿಷಯ, ಖುಷಿ ಪಡುವಂಥ ವಿಷಯ, ನಿಜವಾಗ್ಲೂ ನನಗೆ ಹೆಮ್ಮೆ ಪಡುವಂಥ ವಿಷಯ ಇದು. ಒಂದು ಸಣ್ಣ ಯೂಟ್ಯೂಬಲ್ಲಿ ಗಿನ್ನಿಸ್ ದಾಖಲೆ ಮಾಡಿದೆ ಅಂತಂದರೆ ಮುಂದೆ ಪದಗಳೇ ಇಲ್ಲ ನನಗೆ ಹೇಳೋದಕ್ಕೆ ಅಲ್ವಾ. ನಮ್ಮ ಹೆಣ್ಣು ಮಕ್ಕಳಲ್ಲಿ ಒಂದು ಮನವಿ ಮಾಡೋದು, ವ್ಯೂಸ್ ಬಂದಿಲ್ಲ ಅಂತ ಯಾವತ್ತೂ ತಲೆ ಕೆಡಿಸ್ಕೊಂಬೇಡಿ. ಇವತ್ತಲ್ಲ ನಾಳೆ ವ್ಯೂಸ್ ಬರುತ್ತೆ ಖಂಡಿತ. ನಮ್ಮ ಆ ಟೈಮ್ ಬರಬೇಕು. ಅವ್ರಿಗೆ ಒಳ್ಳೆ ಟೈಮ್ ಬಂದಿದೆ, ಒಳ್ಳೇದಾಗ್ತಾಯಿದೆ. ನಮಗೂ ಕೂಡ ಒಳ್ಳೆ ಟೈಮ್ ಬರೋವರೆಗೂ ನಾವು ಕಾಯಬೇಕು ಹಾಗೆ ಅಂತ ತಿಳ್ಕೊಂಡು ಮುನ್ನುಗ್ಗಿ ಅವ್ರನ್ನ ನೋಡಿ ಮುನ್ನ ನುಗ್ಗಿ ಅವರು, ಯಾಕಂದರೆ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಮನೆ ವಾತಾವರಣದಲ್ಲಿ ಗಂಡನ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಮತ್ತು ಮಗಳಿಗೆ ನಾನಾ ಥರ ಕಲೆಗಳಿಗೆ ಅವರು ಬಿಟ್ಟಿದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಕರೆಕ್ಟಾಗಿರ್ಬೋದು, ಸಂಜೆ ಆಯಿತು ಅಂದರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ ಅವರು. ಇದಿಷ್ಟೆಲ್ಲ ಮಾಡಿಕೊಂಡು ಒಂದು ಪುಟ್ಟ ಸಮಯದಲ್ಲಿ ಯೂಟ್ಯೂಬ್ನ ಚಾನಲ್ನ ಓಪನ್ ಮಾಡಿ ಅವರು ಇಷ್ಟು ದಾಖಲೆ ಮಾಡಿದ್ದಾರೆ ಅಂದರೆ ಎಷ್ಟು ಖುಷಿ ಪಡುವ ವಿಷಯ ಅಲ್ವಾ. ಹ್ಞೂ ನಿಜವಾಗ್ಲೂ ನನ್ಗೆ ನನಗಂತೂ ತುಂಬ ತುಂಬ ಖುಷಿ ಅವರು ಇಷ್ಟು ದಾಖಲೆ ಮಾಡಿರೋದು ಅಂತಂದರೆ. ಒಬ್ಬ ಅಕ್ಕ ಆಗಿ ತಂಗಿಯಾಗಿ ನಾನು ಕೂಡ ಹಾರೈಸ್ತೀನಿ ಅವ್ರಿಗೆ, ಈ ಚಾನಲ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀರಿ, ಒಂದು ಲಕ್ಷ ಬೇಗ ಸಬ್ಸ್ಕ್ರೈಬ್ ಆಗಲಿ, ಬೇಗ ಅವರು ಸ್ಯಾಲ್ರಿ ತಗೊಳ್ಳೋ ದಿನ ಬರಲಿ. ಖಂಡಿತ ತಗೋತಾರೆ, ಇಷ್ಟರಲ್ಲೇ ತಗೋತಾರೆ. ಆದರೂ ಕೂಡ ನಾವು ಕೂಡ ಹಾರೈಸೋಣ, ಹರಸೋಣ ಅಲ್ವಾ. ಅವರು ಬೇಗ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿ ಬೇಗ ಸ್ಯಾಲ್ರಿ ತಗೊಳ್ಳಿ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡೋದನ್ನ, ಕಮೆಂಟ್ಸ್ ಮಾಡೋದನ್ನ, ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕು, ಒಂದು ಕಮೆಂಟ್ಸ್ನಿಂದ ನಮಗೆ ಈ ಥರ ಮುಂದಿನ ವಿಡಿಯೋಗಳಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ, ಬೆನ್ನು ತಟ್ಟಿ ಎದಳಿಸ್ದಂಗಾಗುತ್ತೆ. ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕು ಕಮೆಂಟ್ಸ್ನ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಶ್ವೇತಾ ಪುಟ್ಟ ಪ್ರಪಂಚ ಅವ್ರದ್ದು ಚಾನಲ್ ನೇಮ್ ಕೂಡ ನಾನು ತಮ್ಲೈನಲ್ಲೇ ಹಾಕಿದ್ದೀನಿ. ಒಂದು ಸತಿ ಒಂದು ಸತಿ ಅವರ ವಿಡಿಯೋ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಅವರ ವೀಡಿಯೋಸ್ಗಳ್ನ ಸಪೋರ್ಟ್ ಮಾಡಿ. ಬೇಗ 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 ಒಂದು ಲಕ್ಷ ಅವ್ರನ್ನ ಸಬ್ಸ್ಕ್ರೈಬ್ ಮಾಡೋಣ. ಒಂದು ಲಕ್ಷ ಸಬ್ಸ್ಕ್ರೈಬ್ನ ನಾವು ಕೂಡ ಖುಷಿನ ಆಚರಿಸೋಣ ಅಂತ ಕೇಳ್ಕೊತೀನಿ. Okay friend.